ಸ್ನೇಹಿತರೆ, ಇಂದು ತುಂಬ ಶಕ್ತಿಯುತವಾದಂತಹ ಸೋಮಾವತಿ ಅಮಾವಾಸ್ಯೆ. ಈ ಅಮಾವಾಸ್ಯೆಯ ದಿನ ನಿಮ್ಮ ಮನೆಯಲ್ಲಿ ಸಮಸ್ಯೆಗಳೇನಾದರೂ ಇತ್ತು, ಅದರಲ್ಲೂ ಮುಖ್ಯವಾಗಿ ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಅನಾರೋಗ್ಯ ಸಮಸ್ಯೆಗಳಾಗಿರ್ಬೋದು, ಕುಟುಂಬ ಕಲಹಗಳಾಗಿರ್ಬೋದು, ವ್ಯಾವಹಾರಿಕವಾಗಿ ಸಮಸ್ಯೆ ಆಗಿರ್ಬೋದು, ವೃತ್ತಿ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಕೆಲವೊಮ್ಮೆ ದೃಷ್ಟಿದೋಷಗಳ ಕಾರಣದಿಂದ, ಅಕ್ಕಪಕ್ಕದವರ ಕೆಟ್ಟ ಕಣ್ಣುಗಳಿಂದ, ಸಂಬಂಧಿಕರ ದೂಷಣೆಗಳಿಂದನೂ ಕೂಡ ನಿಮ್ಮ ಕುಟುಂಬದಲ್ಲಿ ನೆಮ್ಮದಿ ಇಲ್ಲದಂತಾಗಿ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತೀರ. ಅದರಲ್ಲೂ ಈ ಕಣ್ಣು ದೃಷ್ಟಿ ಅನ್ನೋದು ಮನೆಗೆ ಬಿದ್ಬಿಡ್ತು, ನಿಮ್ಮ ಕುಟುಂಬದ ಮೇಲೆ ಬಿದ್ಬಿಡ್ತು ಅಂದರೆ ದಿನದಿಂದ ದಿನಕ್ಕೆ ಎಲ್ಲದರಲ್ಲೂ ಕೂಡ ನಿಮಗೆ ಅಭಿವೃದ್ಧಿ ಕುಂಠಿತವಾಗ್ತಾ ಹೋಗುತ್ತೆ. ಅಂದರೆ ಹಣಕಾಸಿನ ಸಮಸ್ಯೆಗಳು ಬರ್ತಾ ಇರುತ್ತೆ, ಆರೋಗ್ಯ ಸಮಸ್ಯೆ ಬರ್ತಾ ಇರುತ್ತೆ, ಕುಟುಂಬದಲ್ಲಿ ಯಾವಾಗಲೂ ಕಲಹಗಳಾಗ್ತಾ ಇರುತ್ತೆ, ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯಗಳು ಶುರುವಾಗುತ್ತೆ, ಅತಿರೇಕಕ್ಕೆ ಹೋಗಿ ಬೇರೆ ಬೇರೆ ಒಂದು ಸಮಸ್ಯೆಗಳಿಗೆ ಕಾರಣವಾಗ್ಬಿಡುತ್ತೆ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ಶಕ್ತಿಯುತವಾದಂಥ ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಈ ಒಂದು ಅದ್ಭುತವಾದಂಥ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳು. ನಾವು ಹೊರಗಡೆ ದುಡ್ಡು ಖರ್ಚು ಮಾಡಿ ತರಬೇಕು ಅಂತೇನಿಲ್ಲ. ನಿಮ್ಮ ಕುಟುಂಬ ಸೌಖ್ಯವಾಗಿರಬೇಕು, ನಿಮ್ಮ ಕುಟುಂಬದಲ್ಲಿ ಯಾವುದೇ ರೀತಿ ಸಮಸ್ಯೆ ಇರಬಾರ್ದು, ಎಲ್ಲ ರೀತಿಯಲ್ಲೂ ಏಳಿಗೆಯಿಂದ ಇರಬೇಕು, ವ್ಯಾವಹಾರಿಕವಾಗಿ ಅಭಿವೃದ್ಧಿಯನ್ನು ಸಾಧಿಸಬೇಕು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಭಿವೃ ಅಭಿವೃದ್ಧಿಯನ್ನು ಸಾಧಿಸಬೇಕು, ದಾಂಪತ್ಯ ಜೀವನ ಸುಖಕರವಾಗಿರ್ಬೇಕು, ಕುಟುಂಬ ವರ್ಗದವರ ಜೊತೆ ಒಂದು ಸೌಖ್ಯವಾದಂತಹ ರೀತಿಯಲ್ಲಿ ಇರಬೇಕು ಅಂತಂದ್ರೆ ಆವಾಗವಾಗ ಈ ಥರದ ಒಂದು ಪರಿಹಾರಗಳು ಅತಿ ಮುಖ್ಯವಾಗಿ ಬೇಕಾಗತ್ತೆ. ಇದನ್ನ ನಂಬಿಕೆಯಿಂದ ನೀವು ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ಕೇವಲ ಕಲ್ಲು ಉಪ್ಪು, ಎರಡು ಕೆಂಪು ಮೆಣಸಿನಕಾಯಿ, ಒಂದು ಸ್ಪೂನಷ್ಟು ಸಾಸಿವೆ. ಇದು ಪ್ರತಿಯೊ ಮನೆಯಲ್ಲೂ ಕೂಡ ಇದ್ದೇ ಇರತ್ತೆ, ಪ್ರತಿಯೊಬ್ಬರ ಮನೆಯಲ್ಲೂ. ಈ ಮೂರು ಪದಾರ್ಥಗಳನ್ನು ತೆಗೆದ್ಬಿಟ್ಟು ನೀವೊಂದು ಈ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಖಂಡಿತವಾಗಿ ಈ ಪರಿಹಾರ ಮಾಡಿದ ನಂತರ ನಿಮಗೆ ಸ್ವಲ್ಪ ಕೆಲವೇ ಕ್ಷಣ ಅಂತಾನೆ ಹೇಳ್ಬೋದು, ಕೆಲವೇ ಕ್ಷಣಗಳಲ್ಲಿ ಬದಲಾವಣೆಯನ್ನು ನೋಡ್ತಾ ಹೋಗ್ತೀರಾ. ಮನೆಯಲ್ಲಿ ನೆಗೆಟಿವಿಟಿ ಇತ್ತು ಅಂತಂದ್ರೆ ಮನೆಯಲ್ಲಿ ನೆಮ್ಮದಿ, ಮನಃಶಾಂತಿ ಅಂತ ಇರೋದೇ ಇಲ್ಲ. ಒಬ್ಬರ ಮೇಲೆ ಒಬ್ಬರ ದೂಷಣೆಗಳಾಗ್ತಾ ಇರುತ್ತೆ, ಜಗಳಗಳಾಗ್ತಾ ಇರುತ್ತೆ. ಮನೆಯಲ್ಲಿ ಯಾವುದೇ ಕೆಲಸದಲ್ಲಿ ಆಸಕ್ತಿ ಇರಲ್ಲ, ಯಾವ ಕೆಲಸ ವೃತ್ತಿ ಜೀವನದಲ್ಲೂ ಕೂಡ ಒಂದು ರೀತಿ ನಿರಾಸಕ್ತಿಯಿಂದ ಕೂತ್ಕೊಂಡ್ಬಿಡ್ತೀರಾ, ಅಭಿವೃದ್ಧಿ ಆಗೋದಿಲ್ಲ, ಸಾಲಗಳ ಮೇಲೆ ಸಾಲ ಆಗ್ತಾ ಇರುತ್ತೆ. ಮನೆಯಲ್ಲಿ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಇಲ್ಲದೆ ಬಡತನ ಕಾಡೋದಿಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ಆವಾಗವಾಗ ಇಂತಹ ಒಂದು ಶಕ್ತಿಯುತವಾದಂತಹ ದಿನದಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮ್ಮ ಜೀವನದ ದಿಕ್ಕೇ ಬದಲಾಗ್ತಾ ಹೋಗುತ್ತೆ. ಈ ಒಂದು ಪರಿಹಾರ ಇತ್ತೀಚೆಗೆ ಬಂದಂಥದ್ದಲ್ಲ, ಅನಾದಿ ಕಾಲದಿಂದ ಗುರು ಹಿರಿಯರು, ನಮ್ಮ ಹಿರೀಕರೆಲ್ಲ ಈ ಒಂದು ತಂತ್ರವನ್ನ ಮಾಡೇ ಇರ್ತಾರೆ. ಇದರ ಬಗ್ಗೆ ನಿಮಗೂ ಕೂಡ ತಿಳಿದೇ ಇರುತ್ತೆ. ನೀವೆಲ್ಲಾದ್ರೂ ಹೊರಗಡೆ ಹೋಗಿ ಬಂದಂಥ ಸಂದರ್ಭದಲ್ಲೂ ಕೂಡ ಮನೆಯಲ್ಲಿ ತಾಯಿ ಇದ್ರೆ, ಅಜ್ಜಿ ಇದ್ರೆ ಅವರು ಕೂಡ ನಿಮಗೆ ದೃಷ್ಟಿಯನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರವನ್ನ ಮಾಡಿರ್ತಾರೆ. ಇವತ್ತು ನಾನು ತಿಳಿಸ್ಕೊಡುವ ರೀತಿ ಮನೆಗೆ ದೃಷ್ಟಿಯನ್ನ ತೆಗೆದುಕೊಳ್ಳೋದು, ನಿಮಗೆ ನೀವು ದೃಷ್ಟಿಯನ್ನ ತೆಗೆದುಕೊಳ್ಳೋದು ಯಾವ ರೀತಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಎಂಡ್ ತನಕ ವಾಚ್ ಮಾಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲೂ ಈ ಅಮಾವಾಸ್ಯೆ ಅಂತಂದ್ರೆ ಆ ದಿನ ಮಾಡ್ಕೊಳ್ಳುವಂಥ ತಂತ್ರಗಳು ಖಂಡಿತವಾಗಿ ಫಲಿಸುತ್ತೆ ಅಂತಾನೆ ನಮ್ಮ ಹಿರಿಯರು ಹೇಳ್ತಾರೆ. ಸ್ನೇಹಿತರೆ, ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಅಷ್ಟೊಂದು ಶಕ್ತಿ ಇರುತ್ತೆ. ಈ ದಿನ ತಂತ್ರಗಾರಿಕೆ ಮಾಡೋದಕ್ಕೆ ತುಂಬಾನೇ ಒಂದು ಸೂಕ್ತವಾದಂತಹ ದಿನ. ಯಾವುದೇ ಮಂತ್ರತಂತ್ರಗಳು ಮಾಡಿದ್ರೂ ಕೂಡ ಅದು ಸಿದ್ಧಿಸುತ್ತೆ ಅಂತ ನಮಗೆ ಅನಾದಿ ಕಾಲದಿಂದ ತಿಳಿದು ಬಂದಿರುವಂತಹ ಒಂದು ವಿಚಾರವಾಗಿರುತ್ತೆ. ಯಾವುದಾದ್ರೂ ದೃಷ್ಟಿಗಳನ್ನು ತೆಗೆದುಕೊಳ್ಳುವಂಥದ್ದು, ಯಾವುದಾದ್ರೂ ಒಂದು ಮಂತ್ರಗಳನ್ನು ಮಾಡ್ಕೊಳ್ಳುವಂಥದ್ದಕ್ಕೆ ಈ ಅಮಾವಾಸ್ಯೆಯನ್ನ ಪ್ರತ್ಯೇಕವಾಗಿ ಆಯ್ಕೆ ಮಾಡ್ಕೋತಾರೆ. ಇವತ್ತು ಸೋಮಾವತಿ ಅಮಾವಾಸ್ಯೆ ಆಗಿರೋದ್ರಿಂದ ಈ ದಿನ ತುಂಬಾನೇ ಶಕ್ತಿ ಇರುತ್ತೆ. ಈ ದಿನ ಮಾಡ್ಕೊಳ್ಳುವ ಪರಿಹಾರ ನೂರಕ್ಕೆ ನೂರು ಪರ್ಸೆಂಟ್ ಅದು ನಡೆದೇ ತೀರುತ್ತೆ. ಹಾಗಾಗಿ ತಪ್ಪದೆ ಈ ದಿನ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಇದಕ್ಕೆ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ, ಒಂದು ಬಿಳಿಯ ಒಂದು ಪೇಪರ್ನ ತೆಗೆದುಕೊಳ್ಳಿ, ಒಂದು ಬಿಳಿ ಪೇಪರನ್ನು ತೆಗೆದುಕೊಳ್ಳಿ. ಇದಕ್ಕೆ ಪೇಪರ್ ಬೇಕಂದ್ರೆ ಅವಶ್ಯಕತೆ ನಿಮಗೆ ಬೇಕಂದ್ರೆ ತೆಗೆದುಕೊಳ್ಬೋದು. ನಿಮ್ಮ ಮನೆಯಲ್ಲಿ ಸೌದಿ ವಲಯ ಒಂದು ಹೊರಗಡೆ ಸೌದಿ ವಲಯ ಒಂದು ಅನುಕೂಲತೆ ಇದೆ ಅಂದರೆ ಆ ಪೇಪರ್ನ ಅವಶ್ಯಕತೆ ಬೇಕಾಗೋದಿಲ್ಲ. ಇದು ರಹಸ್ಯವಾಗಿ ಮಾಡ್ಕೊಳ್ಳಿ, ಅಂದರೆ ಯಾರಿಗೂ ಅಕ್ಕಪಕ್ಕದವರಿಗೆ ತಿಳಿದೇ ಇಲ್ದಿರೋ ಥರ ಮಾಡಿಕೊಂಡ್ರೆ ಸೂಕ್ತ ಅಂತಲೇ ಹೇಳ್ಬೋದು. ಈ ಒಂದು ಪರಿಹಾರವನ್ನು ನಿಮ್ಮ ಕುಟುಂಬದವರಿಗೆ ಗೊತ್ತಿರೋ ರೀತಿ ಮಾಡಿದರೆ ತೊಂದರೆ ಇಲ್ಲ. ನಿಮ್ಮ ಅಕ್ಕಪಕ್ಕ ಆಗಲಿ ಬೇರೆಯವರಿಗೆ ಇದನ್ನು ತಿಳಿದ ರೀತಿಯ ರಹಸ್ಯವಾಗಿ ಮಾಡ್ಕೊಳ್ಳಿ. ಒಂದು ಬಿಳಿ ಪೇಪರನ್ನು ತೆಗೆದುಕೊಳ್ಳಿ, ಎರಡು ಕೆಂಪು ಮೆಣಸಿನಕಾಯನ್ನು ತೆಗೆದುಕೊಳ್ಳಿ, ಅದರ ಜೊತೆಗೆ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ, ಒಂದು ಸ್ಪೂನಷ್ಟು ಸಾಸಿವೆ, ಕಪ್ಪು ಸಾಸಿವೆ ಇದ್ದರೆ ಕಪ್ಪು ಸಾಸಿವೆ, ಬಿಳಿ ಸಾಸಿವೆ ಇದ್ದರೆ ಬಿಳಿ ಸಾಸಿವೆ, ಯಾವುದಾದ್ರೂ ನೀವು ತೆಗೆದುಕೊಳ್ಬೋದು. ಈ ಮೂರೇ ಮೂರು ಪದಾರ್ಥ, ಅದರ ಜೊತೆ ಒಂದು ಬಿಳಿ ಪೇಪರ್, ಇಷ್ಟೇ ಇಷ್ಟು ಸಾಕಾಗುತ್ತೆ. ಇದನ್ನು ತೆಗೆದುಕೊಂಡ್ಬಿಟ್ಟು ನೀವು ಈ ವಸ್ತುಗಳನ್ನು ನಾನು ತಿಳಿಸ್ಕೊಟ್ಟೆ ನೋಡಿ, ಈ ವಸ್ತುಗಳನ್ನು ಕಲ್ಲುಪ್ಪನ್ನು ಮತ್ತು ಕೆಂಪು ಮೆಣಸಿನಕಾಯನ್ನು ಹಾಗೆಯೇ ಸಾಸಿವೆಯನ್ನು, ಈ ಮೂರನ್ನು ಕೂಡ ಆ ಪೇಪರಲ್ಲಿ ಹಾಕಿ ಅದನ್ನು ಮಡಿಸ್ಕೊಳ್ಳಿ. ಮಡಿಸ್ಬಿಟ್ಟು ಇದನ್ನು ನೀವು ನಿಮ್ಮ ಮನೆಯ ದಿಕ್ಕು ದಿಕ್ಕುಗಳಿಗೂ ನಿವ್ವಾಳಿಸ್ಬೇಕಾಗತ್ತೆ. ಅಂದರೆ ಒಂದು ಮೂಲೆಗೆ ಹೋಗಿ ಮೂರು ಸಲ ನಿವ್ವಾಳಿಸಿ, ಮೇಲಿಂದ ಕೆಳಗಡೆ ಈ ಥರ ನಿವ್ವಾಳಿಸಿ, ಮತ್ತೆ ಇನ್ನೊಂದು ಮೂಲೆಗೆ ಹೋಗಿ ಮತ್ತೆ ಮೇಲಿಂದ ಕೆಳಗಡೆ ನಿವ್ವಾಳಿಸಿ, ಒಟ್ಟಾರೆಯಾಗಿ ನಾಲ್ಕು ಮೂಲೆಗಳಲ್ಲೂ ಕೂಡ ನೀವು ನಿವ್ವಾಳಿಸ್ಬೇಕು. ಮನೆಯ ತುಂಬ ಈ ಒಂದು ಮೆಣಸಿನಕಾಯಿ, ಉಪ್ಪು ಮತ್ತು ಸಾಸಿವೆಯನ್ನು ಸಂಚರಿಸಬೇಕು. ಅನಂತರವಾಗಿ ಮನೆಯ ಮುಂಬಾಗಿಲಿಗೆ ಬಂದ್ಬಿಟ್ಟು ಮನೆಯ ಮುಂಬಾಗಿಲಲ್ಲಿ ನೀವು ನಿವ್ವಾಳಿಸ್ಬೇಕು. ಮನೆಯಲ್ಲಿರುವಂಥ ಎಲ್ಲ ಸದಸ್ಯರನ್ನ ಹೊರಗೆ ಕರೆದುಕೊಂಡು ಬರಬೇಕು. ಮನೆಯ ಮುಂಬಾಗಿಲನ್ನ ಅಂದರೆ ಮುಖ್ಯ ದ್ವಾರದ ಮುಂಭಾಗದಲ್ಲಿ ನೀವು ನಿಲ್ಲಿಸ್ಕೊಳ್ಬೇಕು. ನಿಲ್ಲಿಸ್ಕೊಂಡ್ಬಿಟ್ಟು ಎಲ್ಲರಿಗೂ ಕೂಡ ನೀವು ಮೇಲಿಂದ ಕೆಳಗಡೆ ಮೂರು ಬಾರಿ ನಿವ್ವಾಳಿಸ್ಬೇಕು. ತಲೆಯ ಸುತ್ತ ಮೂರು ಬಾರಿ ನಿವ್ವಾಳಿಸ್ಬೇಕು. ಅಂದರೆ clock wise, anti clock wise. ಒಮ್ಮೆ ಬಲಗಡೆಯಿಂದ ನಿವ್ವಾಳಿಸಿ, ಮತ್ತೊಮ್ಮೆ ಎಡಗಡೆಯಿಂದ ಮೂರು ಮೂರು ಬಾರಿ ನಿವ್ವಾಳಿಸಿ, ಒಟ್ಟು ಒಂಬತ್ತು ಬಾರಿ ನಿವ್ವಾಳಿಸ್ಬೇಕಾಗುತ್ತೆ. ನಿಮಗೆ ನೀವು ಕೂಡ ನಿವ್ವಾಳಿಸ್ಕೊಬೇಕಾಗುತ್ತೆ. ಇದನ್ನು ಗಂಡಸರು ಮನೆಯ ಯಜಮಾನನಾರು ಮಾಡ್ಬೋದು, ಮನೆಯ ಯಜಮಾನಿಯಾದರೂ ಮಾಡ್ಬೋದು. ಇದು ಎಲ್ಲದಕ್ಕಿಂತ ಮನೆಯಲ್ಲಿ ಯಾರಾದರೂ ಹಿರೀಕರಿದ್ರೆ ನಿಮ್ಮ ಕುಟುಂಬದಲ್ಲಿ, ಅಂದರೆ ಗಂಡ ಇಲ್ದಿರುವಂತಹ ಹಿರೀಕರು ಇರ್ತಾರಲ್ವ, ಅಂಥವ್ರ ಕೈಲಿ ಮಾಡಿಸಿದ್ರಂತೂ ತುಂಬ ಅದು ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡುತ್ತೆ. ಹಾಗಾಗಿ ಅಂಥವ್ರು ಯಾರಾದ್ರೂ ಇದ್ದರೆ ಅವ್ರ ಕೈಲೂ ನೀವು ಮಾಡಿಸ್ಬೋದು. ಇದನ್ನ ನಿವ್ವಾಳಿಸ್ಕೊಬೇಕಾಗುತ್ತೆ. ಮೂರು ಜನ ಮೂರು ಸುತ್ತ ಎಲ್ಲರೂ ಯಾರಿರ್ತೀರ ಮೂರು ಒಂಬತ್ತು ಬಾರಿ ನಿವಾಳಿಸ್ಕೊಳ್ಬೇಕಾಗತ್ತೆ. ಈ ರೀತಿ ನಿವಾಳಿಸ್ಕೊಂಡು ಅನಂತರವಾಗಿ ಇದನ್ನ ಮನೆಯಿಂದ ಹಿರೀಕರು ಯಾರಿರ್ತಾರೆ, ಯಾರು ನಿವಾಳಿಸಿರ್ತಾರೆ ಅವ್ರಿಗೆ ಅವ್ರಿಗೆ ನಿವಾಳಿಸ್ಕೊಂಡಾದ್ಮೇಲೆ ಸ್ವಲ್ಪ ದೂರ ಮನೆಯಿಂದ ಚೂರು ಹೊರಗಡೆ ನಿಮ್ಮ ಜಾಗ ಏನಿರುತ್ತೆ, ನಿಮ್ಮ ನಿವೇಶನ ಜಾಗ, ಅಲ್ಲಿಂದ ಒಂಚೂರು ಮುಂದೆ ತೆಗೆದುಕೊಂಡು ಹೋಗಿ ಒಂದು ಮ್ಯಾಚ್ ಬಾಕ್ಸನ್ನ ತೆಗೆದುಕೊಂಡು ಹೋಗಿ ಅನಂತರವಾಗಿ ಅದಕ್ಕೆ ಒಂದು ಬೆಂಕಿ ಇಟ್ಬಿಟ್ಟು ಸುಟ್ಟಾಕ್ಬೇಕಾಗತ್ತೆ. ಈ ಮೆಣಸಿನ್ಕಾಯಿ, ಕಲ್ಲುಪ್ಪು, ಸಾಸಿವೆ ಇದನ್ನ ಸುಟ್ಟಾಕ್ಬಿಡ್ಬೇಕಾಗತ್ತೆ. ಇಷ್ಟೇ ಮಾಡಬೇಕಾಗಿರೋದು. ಅನಂತರವಾಗಿ ನೀವು ಮನೆಯಿಂದ ಒಳಗಡೆ ಬರಬೇಕಾದ್ರೆ ಸ್ವಲ್ಪ ಗೋಮೂತ್ರನೋ ಅರಿಶಿಣದ ನೀರನ್ನು ನಿಮ್ಮ ಮೇಲೆ ಚುಮ್ಮಿಸ್ಕೊಂಡು ಕೈ ಕಾಲುಗಳ ಮುಖವನ್ನು ತೊಳೆದು ಒಳಗಡೆ ಬಂದ್ಬಿಡಿ. ನಿಮ್ಗೇನಾದರೂ ಸಮಸ್ಯೆ ಇತ್ತು, ನಿಮ್ಮ ನಿಮ್ಮ ಮೇಲೆ ಯಾರಾದರೂ ದೃಷ್ಟಿದೋಷ ಮಾಡಿರುವಂಥ ಸಂದರ್ಭದಲ್ಲಿ, ನಿಮ್ಮ ಮೇಲೆ ಕೆಟ್ಟ ಕಣ್ಣು ಸಂದರ್ಭದಲ್ಲಿ, ನಿಮ್ಮ ದೂಷಣೆ ಮಾಡಿರುವಂಥ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಈ ದಿನ ಅಂತಹ ಒಂದು ಅದ್ಭುತವಾದಂತಹ ದಿನ. ತಪ್ಪದೇ ಈ ಒಂದು ತಂತ್ರವನ್ನ ಮಾಡಿ ನೋಡಿ, ಬದಲಾವಣೆಯನ್ನ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ಇದು ನಿಮಗೆ ಕಾರ್ಯವನ್ನ ಮಾಡುವಂಥದ್ದೇ. ನಂತರವಾಗಿ ನಿಮಗೆ ಒಂದು ರೀತಿಯ ನೆಮ್ಮದಿ ಅನಿಸುತ್ತೆ. ಕೆಲವೇ ಕ್ಷಣದಲ್ಲಿ ಒಂದು ರೀತಿ ದೇಹದಲ್ಲಿ ಏನೋ ಒಂದು ನಮ್ಮ ದೇಹದಲ್ಲಿ ಇತ್ತು, ಅದು ಹೊರ ಹೋಯ್ತು ಅಂತ ಹೇಳ್ಬಿಟ್ಟು ಚೈತನ್ಯಪೂರ್ವಕವಾಗಿ ಇರ್ತೀರಾ. ಅದ್ಭುತವಾದಂಥ ಬದಲಾವಣೆಯನ್ನ ನೋಡ್ತೀರಾ, ಎಲ್ಲದರಲ್ಲೂ ಏಳಿಗೆಯನ್ನ ನೋಡ್ತೀರಾ, ವ್ಯವಹಾರದಲ್ಲೂ ಏಳಿಗೆಯನ್ನ ನೋಡ್ತೀರಾ. ಇದೇ ಪ್ರಕಾರದಲ್ಲಿ ನೀವು ವ್ಯವಹಾರ ಮಾಡ್ತಾ ಇದ್ದೀರಾ, ಏನಾದರೂ ಒಂದು ಅಂಗಡಿ ಮಾಡ್ಕೊಂಡಿದ್ದೀರಾ ಅಂದ್ರೆ ಅಲ್ಲೂ ಕೂಡ ಇದೇ ಪ್ರಕಾರದಲ್ಲಿ ನೀವು ಮನೆಗೆ ಈ ಥರದ್ರಲ್ಲಿ ಈ ಅಮಾವಾಸ್ಯೆ ಸಾಯಂಕಾಲ ಏಳು ಗಂಟೆ ನಂತರ ದೃಷ್ಟಿಯನ್ನ ತೆಗೆದು ಆ ಒಂದು ಸಮಸ್ಯೆಗಳನ್ನ ನಿವಾರಣೆ ಮಾಡ್ಬೋದು. ವ್ಯಾಪಾರ ಸ್ಥಳಗಳು ಅಂದಮೇಲೆ ಸಾಕಷ್ಟು ರೀತಿಯ ದೃಷ್ಟಿಗಳಾಗುವಂಥದ್ದು ಇರತ್ತೆ. ಕಣ್ಣು ದೃಷ್ಟಿಗಳು ಅಕ್ಕಪಕ್ಕ ಅಂಗಡಿಯವರಿಂದ ಕಣ್ಣು ದೃಷ್ಟಿ ಆಗ್ಬೋದು, ಕುಟುಂಬದವರಿಂದ ಕಣ್ಣು ದೃಷ್ಟಿ ಆಗ್ಬೋದು, ನಿಮ್ಮ ವಿರೋಧಿಗಳಿಂದ ಕಣ್ಣು ದೃಷ್ಟಿ ಆಗ್ಬೋದು. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಖಂಡಿತ ತುಂಬಾನೇ ಅದ್ಭುತವಾದಂತಹ ಪರಿಹಾರವನ್ನ ಇದು ಮಾಡಿಕೊಡುತ್ತೆ. ನಂಬಿಕೆಯಿಂದ ನೀವು ಈ ಒಂದು ತಂತ್ರವನ್ನ ಮಾಡ್ಕೊಂಡು ನೋಡಿ. ನಿಮ್ಮ ಹಿರೀಕರನ್ನ ಕೇಳ್ಬೋದು, ನಿಮ್ಮ ಮನೆಯಲ್ಲಿ ಯಾರಾದ್ರೂ ದೊಡ್ಡವರಿದ್ರೆ ಅವರನ್ನ ಕೂಡ ನೀವು ಕೇಳ್ಬಿಟ್ಟು ಇದರ ಬಗ್ಗೆ ಇನ್ನಷ್ಟು ವಿಷಯಗಳನ್ನ ನೀವು ತಿಳ್ಕೊಳ್ಬಹುದು. ನೀವು ಮಾಡಿದ ನಂತರವೇ ನಿಮ್ಗೆ ಇದರ ಬದಲಾವಣೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.